ಬೆಳೆಯುತ್ತಿರುವ ಮಂಗಳೂರಿನ ಅಭಿವೃದ್ಧಿಗೆ ಪೂರಕವಾಗಿ ನಗರಕ್ಕೆ ಸ್ಮಾರ್ಟ್ ಸಿಟಿ ಯೋಜನೆಯ ಲಾಭ ಸಿಕ್ಕಿದೆ. ಆದರೆ ಸ್ಮಾರ್ಟ್ ಸಿಟಿಯಲ್ಲಿ ಆಗಿರುವಂತಹ ಹೆಚ್ಚಿನ ಕಾಮಗಾರಿಗಳು ಜನರ ಉಪಯೋಗಕ್ಕೆ ಬಂದಿಲ್ಲ ಅನ್ನೋದು ವಾಸ್ತವ. ಹಿಂದೆ ನೆಮ್ಮದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದ ವ್ಯಾಪಾರಿಗಳನ್ನ ಎಬ್ಬಿಸಿ ನಿರ್ಮಿಸಲು ಹೊರಟ ಮಾರುಕಟ್ಟೆಗಳ ಕಥೆಯಂತೂ ಕೇಳುವುದೇ ಬೇಡ.
ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮಾರುಕಟ್ಟೆ ನಿರ್ಮಾಣ, ನಿರ್ಮಾಣವಾದ ಮಾರುಕಟ್ಟೆಗೆ ಹೋಗದ ವ್ಯಾಪಾರಿಗಳು, ಅವೈಜ್ಞಾನಿಕ ಮಾರುಕಟ್ಟೆ ನಿರ್ಮಾಣದಿಂದ ಜನರ ಜೇಬಿಗೆ ಕತ್ತರಿ. ಸ್ಮಾರ್ಟ್ ಸಿಟಿಯಾಗಿ ಅಭಿವೃದ್ಧಿಯಾಗುತ್ತಿರುವ ಮಂಗಳೂರು ನಗರ ಅದ್ಯಾವ ಕಾಲದಲ್ಲಿ ಸ್ಮಾರ್ಟ್ ಆಗುತ್ತದೆ ಅನ್ನೋದು ಗೊತ್ತಿಲ್ಲ. ಒಂದಷ್ಟು ಕೆರೆಗಳು, ಪ್ರಮುಖ ವೃತ್ತಗಳು, ಒಂದೆರಡು ಪಾರ್ಕ್ ಅಭಿವೃದ್ಧಿಯಾಗಿದೆ ಹೊರತು ಜನರ ಅವಶ್ಯಕತೆಯ ಯಾವುದೂ ಕೂಡ ಇನ್ನೂ ನಿರ್ಮಾಣವಾಗಿಲ್ಲ. ನಿತ್ಯ ಜನ ಭೇಟಿ ನೀಡುವ ಮಾರುಕಟ್ಟೆಗಳನ್ನಾದ್ರೂ ಸರಿಯಾಗಿ ಮಾಡಿದ್ದಾರಾ ಅಂದ್ರೆ ಅದು ಕೂಡ ಇಲ್ಲ. ವರ್ಷಗಳ ಹಿಂದೆ ಉದ್ಘಾಟನೆಗೊಂಡು ಉರ್ವ ಮಾರ್ಕೆಟ್ ಪಾಳು ಬೀಳ್ತಾ ಇದ್ರೆ ಸೆಂಟ್ರಲ್ ಮಾರ್ಕೆಟ್ ಇನ್ನೂ ನಿರ್ಮಾಣದ ಹಂತದಲ್ಲಿದೆ. ಇನ್ನು ಕದ್ರಿ ಮಲ್ಲಿಕಟ್ಟೆ ಬಳಿ ನಿರ್ಮಾಣವಾದ ಹೊಸ ಮಾರ್ಕೆಟ್ ಇನ್ನೂ ಉದ್ಘಾಟನೆ ಆಗುವ ಲಕ್ಷಣ ಕಾಣಿಸ್ತಾನೇ ಇಲ್ಲ. ವಾಣಿಜ್ಯ ಕಟ್ಟಡದ ರೀತಿಯಲ್ಲಿ ಮಾರುಕಟ್ಟೆಯನ್ನ ನಿರ್ಮಾಣ ಮಾಡಿದ್ದು ಇದು ಕೋಳಿ ಮೀನು ವ್ಯಾಪಾರಕ್ಕೆ ಯೋಗ್ಯವಾಗಿಲ್ಲ. ಇನ್ನು ಇಲ್ಲಿ ಈ ಹಿಂದೆ ಇದ್ದ ಮೂವತ್ತ ಆರು ವ್ಯಾಪಾರಿಗಳು ಹೋಗಲು ತಯಾರಿದ್ರೂ ಪಾಲಿಕೆಯ ವಿಪರೀತ ಬಾಡಿಗೆಯ ಕಾರಣ ಹಿಂದೇಟು ಹಾಕಿದ್ದಾರೆ.
ನಾವೆಲ್ಲರೂ ನೋಡಿ, ನಮಗೆಲ್ಲರಿಗೂ ತುಂಬ ಸಂತೋಷ, ಒಳ್ಳೆಯದಾಗಿ ಆಧುನಿಕವಾಗಿ ಮಾಡಿದ್ದಾರೆ. ಆದರೆ ಇನ್ನು ಮುಂದೆ ಆದರೂ ಸರ್ಕಾರದವರು ಮಾರ್ಕೆಟನ್ನು ಈ ರೀತಿ ವಿನ್ಯಾಸ ಮಾಡಬಾರ್ದು. ಯಾಕೆಂದರೆ ಮಾರ್ಕೆಟಿನ ಜೊತೆ ನೀವು ಕಾಂಪ್ಲೆಕ್ಸನ್ನು ಕಟ್ಟಿದರೆ ಅಲ್ಲಿ ಇಂಥ ಸಮಸ್ಯೆ ಬರ್ತದೆ. ಯಾಕೆಂದರೆ ಅವರು ಇವಾಗ ಸೂಪ್ ಸೂಪರ್ ಬಿಲ್ಟಪ್ ಅಂತ ಹೇಳಿಬಿಟ್ಟು ನಮಗೆ ಒಂದೊಂದು ಅಂಗಡಿಗಳಿಗೆ ನಾಲ್ನೂರು ಸ್ಕ್ವೇರ್ ಫೀಟಿಗೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದರೆ ನಮಗೆ ಅಲ್ಲಿ ಸಿಗುವುದು ಬರೀ ನೂರ ಎಪ್ಪತ್ತು, ನೂರ ಎಪ್ ಅರುವತ್ತು ಸ್ಕ್ವೇರ್ ಫೀಟ್. ಆವಾಗ ಅವರು ಏನು ಹೇಳ್ತಾರೆ ಅಂದರೆ, ಇದು ಬೇರೆ ನಿಮ್ಮದೆಲ್ಲ ಲಿಫ್ಟ್ ಕಾಮನ್ ಏರಿಯಾ ಅದೆಲ್ಲ ಡಿವೈಡ್ ಮಾಡಿ ನಮಗೆ ಹಾಕಿದರೆ ಅದು ನಮಗೆ ವ್ಯಾಪಾರಸ್ಥರಿಗೆ ಕಷ್ಟ. ಇದೆಲ್ಲ ಹೇಗೆ ನಡೀತದೆ ಅಂದರೆ, ಇವಾಗ ಹೌಸಿಂಗ್ ಕಾಂಪ್ಲೆಕ್ಸ್ ಆಗಲಿ, ಸೂಪರ್ ಮಾರ್ಕೆಟು, ಒಂದು ಮಾಲ್ಗಳಲ್ಲಿ ಆಗಲಿ, ಆ ಥರ ಅಲ್ಲಿ ನಡೀಬೋದು. ಆದರೆ ಇಲ್ಲಿ ನಡೆಯೋದಿಲ್ಲ. ಆದರೆ ಇಂಥ ವಿನ್ಯಾಸಗಳೇ ಎಲ್ಲ ಕಡೆ ಫೇಲ್ ಆಗಿದ್ದಾವೆ. ಎಲ್ಲ ನೋಡಿ, ನೀವು ನೋಡ್ತೀರಿ, ಇವಾಗ ಕಾವೂರು ಮಾರ್ಕೆಟ್ ಆಗಲಿ, ನಿಮ್ಮದು ಉರ್ವ ಮಾರ್ಕೆಟ್, ನಮ್ಮದು ಬಿಜೈ ಮಾರ್ಕೆಟ್, ಎಲ್ಲ ಮಾರ್ಕೆಟ್ಗಳು ಇದರಲ್ಲಿ ಸಮಸ್ಯೆಯಲ್ಲಿವೆ. ಅದರಲ್ಲಿ ನನಗೆ ಇಷ್ಟ ಆಗೋದು ಅಳಕೆ ಮಾರ್ಕೆಟ್. ಅಳಕೆ ಮಾರ್ಕೆಟ್ ಅವರು ನಿಜವಾಗ್ಲೂ ಒಂದು ಒಳ್ಳೆಯ ವಿನ್ಯಾಸದಲ್ಲಿ ಮಾಡಿದ್ದಾರೆ. ಆದರೆ ಅಲ್ಲಿ ವ್ಯಾಪಾರ ಮಾಡೋದಕ್ಕೆ ಜನ ಒಪ್ಪೋದಿಲ್ಲ. ಅಂಥ ಅಂಥ ಥರ ಮಾರ್ಕೆಟ್ ಬೇಕಿದ್ದರೆ ಬೇಕಾಗ್ಬೋದು. ಯಾಕೆಂದರೆ ಇವಾಗ ಇದರಲ್ಲಿ ನೋಡಿ, ಇವಾಗ ನಾವು ಕೆಳಂತಸ್ತಲ್ಲಿ ಇದ್ದೀವಿ, ನಾಳೆ ಮೇಲಂತಸ್ತಲ್ಲಿ ಇರುವವರಿಗೆ ಸಮಸ್ಯೆ ಬಂದೇ ಬರ್ತದೆ. ಸ್ಮೆಲ್, ಬ್ಯಾಡ್ ಸ್ಮೆಲ್, ಅದು ಇದು ಅಂತ ಬಂದೇ ಬರ್ತದೆ. ಹಾಗಾಗಿ ಇನ್ನು ಮುಂದೆ ಆದರೂ ಮಾರ್ಕೆಟ್ಗಳನ್ನು ಈ ಈ ಥರ ಕಾಂಪ್ಲೆಕ್ಸ್ ಜೊತೆ ಸೇರಿಸಿ ಅಭಿವೃದ್ಧಿ ಮಾಡಬಾರದು ಅಂತ ನನ್ನ ಒಂದು ವಿನಂತಿ.
ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಕೈಗೆತ್ತಿಕೊಂಡ ಕಾಮಗಾರಿಗಳಲ್ಲಿ ಬಹುತೇಕ ಹಳ್ಳ ಹಿಡಿದಿದೆ ಅಂತ ಆರೋಪ ಕೇಳಿಬಂದಿದೆ. ಮಾರುಕಟ್ಟೆ ಮಾತ್ರವಲ್ಲದೆ ಸ್ಮಾರ್ಟ್ ಸಿಟಿಯಲ್ಲಿ ಕೈಗೆತ್ತಿಕೊಂಡ ಅರವತ್ತು ಶೇಕಡ ಕಾಮಗಾರಿಗಳು ಜನರಿಗೆ ಉಪಯೋಗ ಇಲ್ಲದ್ದು ಎಂದು ಆರೋಪಿಸಲಾಗಿದೆ. ಇನ್ನು ಕದ್ರಿ ಮಲ್ಲಿಕಟ್ಟೆಯಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಇದ್ದ ಮಾರುಕಟ್ಟೆಯನ್ನ ಅಭಿವೃದ್ಧಿ ಮಾಡಲು ಹೋಗಿ ಐಷಾರಾಮಿ ಕಟ್ಟಡ ಕಟ್ಟಿದ್ದು, ಮಾರುಕಟ್ಟೆ ಹೇಗೆ ಇರಬೇಕು ಅನ್ನೋ ಪರಿಜ್ಞಾನವೇ ಇಲ್ಲದೆ ಕಾಮಗಾರಿಯನ್ನು ಮಾಡಲಾಗಿದೆ. ಇದೇ ಕಾರಣದಿಂದ ಕಳೆದ ಐದು ವರ್ಷದಿಂದ ಇಲ್ಲಿನ ವ್ಯಾಪಾರಿಗಳು ರಸ್ತೆ ಬದಿಯಲ್ಲಿ ತಾತ್ಕಾಲಿಕ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದು ಟ್ರಾಫಿಕ್ ಜಾಮ್ ಹಾಗೂ ಅಪಘಾತಗಳಿಗೆ ಕಾರಣವಾಗುತ್ತಿದ್ದು, ಪಾಲಿಕೆ ಇದಕ್ಕೆ ಉತ್ತರಿಸಬೇಕು ಅಂತ ಜನ ಆಗ್ರಹಿಸಿದ್ದಾರೆ.
ಇವತ್ತು ಮಂಗಳೂರಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ಮಾರ್ಟ್ ಸಿಟಿ ಅಂತೇಳಿ ಅಧಿಕಾರದಲ್ಲಿ ಇರುವವರು ಮತ್ತು ಜನಪ್ರತಿನಿಧಿಗಳು ಬೊಬ್ಬೆ ಹೊಡೀತಾ ಇದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ, ಡಂಗೂರ ಬಾರಿಸುತ್ತಾ ಇದ್ದಾರೆ. ಆದರೆ ನಾನು ನೋಡಿದ ಪ್ರಕಾರ ಇವಾಗಲೇ ನಾನು ಹೇಳಿದ್ದೇನೆ, ಅರವತ್ತು ಶೇಕಡ ಇವರಿಗೆ ಮಾಡಿದ ಆ ಕಾಮಗಾರಿಗಳಲ್ಲಿ ಅರವತ್ತು ಶೇಕಡ ಜನರಿಗೆ ಅನುಭವಿಸಲು ಆಗುವುದಿಲ್ಲ. ಸಾರಿ, ನಲವತ್ತು ಶೇಕಡ ಜನ ಅನುಭವಿಸ್ತಾರೆ, ಅರವತ್ತು ಶೇಕಡ ವೇಸ್ಟ್, ಎಲ್ಲ ನಮ್ಮ ಹಣ ದುರುಪಯೋಗ. ಅದಕ್ಕೆ ಇವತ್ತು ನಾವು ತಾಜಾ ಉದಾಹರಣೆ ಕೊಡುವುದಾದರೆ ಉರ್ವ ಮಾರ್ಕೆಟ್ ಆವಾಗ ಕೂಡ ನಾನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮದಲ್ಲಿ ಹೇಳಿದ್ದೇನೆ. ನಾನು ಇವತ್ತಿಗೂ ಆ ಸುಮಾರು ನಲವತ್ತು ಕೋಟಿಗಿಂತ ಮೇಲೆ ಖರ್ಚು ಮಾಡಿದ ಆ ಮಾರ್ಕೆಟ್ ಇವತ್ತು ಕೂಡ ಊಟಕ್ಕಿಲ್ಲದ ಉಪ್ಪಿನಕಾಯಿ ಥರ ಆಗಿದೆ. ಇಲ್ಲಿ ಕದ್ರಿಯಲ್ಲಿ ಸುಮಾರು ಐವತ್ತರವತ್ತು ವರ್ಷದಿಂದ ಇಲ್ಲಿಯ ವ್ಯಾಪಾರಸ್ಥರು ಮತ್ತು ಇಲ್ಲಿಯ ನಾಗರಿಕರು ಒಂದು ಒಳ್ಳೆ ಸುಸಜ್ಜಿತವಾದ ಮಾರ್ಕೆಟ್ ಆಗಬೇಕಂತೇಳಿ ಕಾಯ್ತಿದ್ದರು. ಅದು ಒಂದು ಹತ್ತಿಪ್ಪತ್ತು ವರ್ಷಗಳ ಮೊದಲು ಇಲ್ಲಿ ಮೊದಲು ಬ್ರಿಟಿಷ್ ಕಾಲ ಸ್ವತಂತ್ರ ಬಂದ ನಂತರ ಹೆರಿಗೆ ಆಸ್ಪತ್ರೆ ಇದ್ದದ್ದನ್ನು ಮಾರ್ಕೆಟ್ ಮಾಡಿದರು. ಅದರಲ್ಲಿ ಮೇಲೆ ಬರೆದಿತ್ತು, ಅದು ಕೆಡವಿ ಈಗ ಹೊಸ ಕಟ್ಟಡ ಆಯಿತು, ಎಲ್ರಿಗೂ ಎಲ್ಲ ಖುಷಿ ಆಯಿತು. ಆದರೆ ಈ ಕಟ್ಟಡದ ಕೆಲಸ ಪೂರ್ಣ ಆಗಿದೆ, ಅದು ಒಳಗಡೆ ವೈಜ್ಞಾನಿಕವಾಗಿ ಆಗಿದೆಯಾ ಅಥವಾ ಅನ್ಸೈಂಟಿಫಿಕ್ ಕೆಲಸ ಮಾಡಿದ್ದಾರೆ ನೀರಲ್ಲಿ ಸೇರುವ ಅಂತೇಳಿ ಅದು ಇನ್ನು ನೋಡಬೇಕಷ್ಟೇ. ಈ ಮಳೆಗೆ ನಾನು ಕೆಳಗಡೆ ಹೋಗಲಿಲ್ಲ. ಆದರೆ ಇಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಈ ವಿಳಾಸಿ ಕಟ್ಟಡ ಇನ್ನೂ ಕೂಡ ಉಪಯೋಗಕ್ಕೆ ಬಂದಿಲ್ಲ.
ಸ್ಮಾರ್ಟ್ ಸಿಟಿ ಮಂಗಳೂರಿನಲ್ಲಿ ನಗರದ ಪ್ರಮುಖ ರಸ್ತೆಗಳ ಪರಿಸ್ಥಿತಿ, ಡ್ರೈನೇಜ್ ಪರಿಸ್ಥಿತಿ ಹೇಳತೀರದಂತಾಗಿದೆ. ಟ್ರಾಫಿಕ್ ಸಮಸ್ಯೆಯಂತೂ ಆಕಾಶದೆತ್ತರಕ್ಕೆ ಬೆಳೆದು ನಿಂತು ಜನರು ಹೈರಾಣಾಗುತ್ತಿದ್ದಾರೆ. ಇನ್ನು ಜನರು ನಿತ್ಯ ಭೇಟಿ ನೀಡುವ ಮಾರುಕಟ್ಟೆಯನ್ನಾದರೂ ಸರಿಯಾಗಿ ಮಾಡಿದ್ದಾರಾ ಅಂದ್ರೆ ಅದು ಕೂಡ ಇಲ್ಲ. ಕಚೇರಿ ಮಾಡಲು ಯೋಗ್ಯವಾದ ಕಟ್ಟಡದಲ್ಲಿ ಮಾರುಕಟ್ಟೆ ಮಾಡಿ ಅಂದ್ರೆ ಅದು ಹೇಗೆ ತಾನೇ ಮಾಡಲು ಸಾಧ್ಯ ಅಲ್ವಾ?
Shivaprasad Bollaje, Namma Kudla twenty four into seven, Mangaluru.